ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ನನಗೂ ಒಂಥರ ಸ್ಕೂಲ್ ಮೆಮೊರಿ ನೆನಪಾಯ್ತು, ನಂದು ಹೈಸ್ಕೂಲ್ ಮೆಮೊರಿ. ನಾನು ಹೈಸ್ಕೂಲಲ್ಲಿದ್ದಾಗ ಸ್ವಾತಂತ್ರ್ಯ ದಿನಾಚರಣೆಯನ್ನು 15 ದಿನ ಮುಂಚೆನೇ ನಮ್ಮ ಸ್ಕೂಲಲ್ಲಿ ಮಾರ್ಚ್ ಪಾಸ್ಟ್ ಪ್ರಾಕ್ಟೀಸ್ ಮಾಡಿಸ್ತಿದ್ರು. ಮಾರ್ಚ್ ಪಾಸ್ಟ್ ಪ್ರಾಕ್ಟೀಸ್ ಮಾಡಿಸಿ ಮತ್ತು ಇನ್ನು 3 ದಿನ, ಇನ್ನು 3 ದಿನ ಐತಿ ಅನ್ನಂಗೆ ಜೂನಿಯರ್ ಕಾಲೇಜ್ ಐತಿ ನಮ್ಮ ಕಡೂರಲ್ಲೇ, ದೊಡ್ಡ ಗ್ರೌಂಡ್ ಅದು. ಅಲ್ಲಿ ಎಲ್ಲ ಕಡೂರಿನ ಎಲ್ಲ ಹೈಸ್ಕೂಲು ಮತ್ತು ಮಿಡ್ಲ್ ಸ್ಕೂಲ್ ಹುಡುಗರು ಎಲ್ಲ ಬಂದು 3 ದಿನ ಅಲ್ಲಿ ಮತ್ತೆ ಪ್ರಾಕ್ಟೀಸ್ ಮಾಡ್ತಿದ್ದು. 3 ದಿನ ಪ್ರಾಕ್ಟೀಸ್ ಆದಮೇಲೆ ಸ್ವಾತಂತ್ರ್ಯ ದಿನಾಚರಣೆ ದಿನ ಬೆಳಗ್ಗೆನೆ 6:30 7 ಗಂಟೆಗೆ ಎದ್ಬಿಟ್ಟು ಯೂನಿಫಾರ್ಮ್ ಹಾಕೊಂಡು, ಶೂ ಹಾಕೊಂಡು ಮತ್ತು ಕೈ ವೈಟ್ ಹ್ಯಾಂಡ್ ಗ್ಲೌಸು, ಕೇಸರಿ ಬಿಳಿ ಹಸಿರು ಬ್ಯಾಂಡ್ ಹಾಕೊಂಡು ನಮ್ಮ ಸ್ಕೂಲಿಗೆ ಹೋಗ್ತಿದ್ವು. ನಮ್ಮ ಸ್ಕೂಲಲ್ಲಿ ಹೋಗಿ ಮತ್ತೆ ಅಲ್ಲಿ ಪ್ರೇಯರ್ ಮಾಡಿ, ಫ್ಲಾಗ್ ಹಾರಿಸಿ, ಮಾರ್ಚ್ ಪಾಸ್ಟ್ ಮಾಡಿ, ಸ್ವೀಟ್ ತಿನ್ಕೊಂಡು, ಅಲ್ಲಿಂದ ನಾವು 3 ದಿನ ಪ್ರಾಕ್ಟೀಸ್ ಮಾಡಿದ್ವಲ್ಲ ಜೂನಿಯರ್ ಕಾಲೇಜು, ಅಲ್ಲೋಗಿ ಮಾರ್ಚ್ ಪಾಸ್ಟ್ ಮಾಡ್ತಿದ್ವು. ಅಲ್ಲಿ ಎಲ್ಲ ಸ್ಕೂಲ್ ಹುಡುಗರು ಎಲ್ಲ ಚೆನ್ನಾಗಿ ರೆಡಿಯಾಗಿ ಬರ್ತಿದ್ರು. ಅಲ್ಲಿ ಮತ್ತೆ ಆಮೇಲೆ ಫ್ಲಾಗ್ ಎಲ್ಲ ಆರ್ಸೋಕೆ MLA ಮತ್ತು ಯಾರನ್ನ ಗೆಸ್ಟ್ನೆಲ್ಲ ಕರೆಸ್ತಿದ್ರು. ಕರ್ಸೋರು. ಅಲ್ಲಿ ಮತ್ತೆ ಪ್ರೇಯರ್ ಮಾಡಿ, ಫ್ಲಾಗ್ ಹಾರಿಸಿ ಮಾರ್ಚ್ ಪಾಸ್ಟ್ ಮಾಡ್ತಿದ್ವು. ಅಲ್ಲಿ ಯಾರು ಮಾರ್ಚ್ ಪಾಸ್ಟ್ ಚೆನ್ನಾಗಿ ಮಾಡ್ತಾರೋ ಅವರಿಗೆ ಪ್ರೈಸ್ ಕೊಡೋರು. ನಮ್ಮ ಮನೆ ಹತ್ರ ಸ್ಕೂಲ್ ಐತೆ. ಆ ಸ್ಕೂಲ್ ಹುಡುಗರನ್ನೆಲ್ಲ ನೋಡಿ ಇವತ್ತು ನನಗೂ ಆ ಮೆಮೊರಿ ನೆನಪಾಯಿತು. ಇದೇ ಥರ ಮೆಮೊರಿ ನಿಮಗೂ ಇವತ್ತು ನೆನಪಾಗಿದೆ, ಎಸ್ ಅಂತ ಕಮೆಂಟ್ ಮಾಡಿ. ಓಕೆ, ಬಾಯ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.